ಪದ್ಮನಾಭನಗರದ ಡಿಜೆ ಆಸ್ಪತ್ರೆ ಹಾಗೂ ವೈದ್ಯರ ನಿರ್ಲಕ್ಷ್ಯದಿಂದ ಇಪ್ಪತ್ತೆಂಟು ವಯಸ್ಸಿನ ಶಿವಕುಮಾರ್ ಎಂಬ ಯುವಕ ಮೃತಪಟ್ಟಿದ್ದಾನೆ ಎಂಬ ಆರೋಪ ಕೇಳಿ ಬಂದಿದೆ. ಈ ಸಂಬಂಧ ಬನಶಂಕರಿ ಠಾಣೆಯಲ್ಲಿ ಶಿವಕುಮಾರ್ ರವರ ಪತ್ನಿ ಶಾಲಿನಿರವರು ದೂರು ದಾಖಲಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವಕುಮಾರ್ ಅವರ ಪತ್ನಿ ಶಾಲಿನಿರವರು ಮಾತನಾಡಿ, ನನ್ನ ಪತಿ ಶಿವಕುಮಾರ್ ಅವರಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ದಿನಾಂಕ ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಪದ್ಮನಾಭನಗರದ ಡಿಜೆ ಆಸ್ಪತ್ರೆಗೆ ತಪಾಸಣೆಗಾಗಿ ಕರೆದೊಯ್ಯಲಾಗಿದ್ದು, ಡಿಜೆ ಆಸ್ಪತ್ರೆಯ ವೈದ್ಯರು ತಪಾಸಣೆ ನಡೆಸಿ ಒಳ ರೋಗಿಯಾಗಿ ದಾಖಲಿಸಿಕೊಂಡು ಚಿಕಿತ್ಸೆ ಮುಂದುವರೆಸಿದರು. ದಿನಾಂಕ ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಸುಮಾರು ಸಂಜೆ ಆರೂವರೆರಿಂದ ಏಳು ಗಂಟೆಗೆ ಶಿವಕುಮಾರ್ ಅವರ ಆರೋಗ್ಯದ ಕುರಿತು ಆಸ್ಪತ್ರೆಯ ವೈದ್ಯರಲ್ಲಿ ವಿಚಾರಿಸಿದಾಗ ಅವರ ಆರೋಗ್ಯ ಚೇತರಿಕೆಯಾಗಿದ್ದು ಗುಣಮುಖರಾಗಿದ್ದಾರೆ, ನಾಳೆ ಇನ್ನೂ ಎರಡು ಇಂಜೆಕ್ಷನ್ ನೀಡಿ ಡಿಸ್ಚಾರ್ಜ್ ಮಾಡುವುದಾಗಿ ವೈದ್ಯರು ತಿಳಿಸಿ ಔಷಧಿಯನ್ನು ತರುವಂತೆ ಸೂಚಿಸಿದರು. ವೈದ್ಯರು ಬರೆದು ಕೊಟ್ಟಿದ್ದ ಔಷಧಿಯನ್ನು ನಾವು ತಂದು ಕೊಟ್ಟರೂ ಸಹ ನಿಗದಿತ ಸಮಯಕ್ಕೆ ಔಷಧಿ ನೀಡದೇ ಇರುವುದರಿಂದ ದಿನಾಂಕ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ಬೆನ್ನು ನೋವು ಹಾಗೂ ವಾಂತಿ ಕಾಣಿಸಿಕೊಂಡಿತ್ತು. ಈ ವಿಷಯವನ್ನು ಆಸ್ಪತ್ರೆಯ ಸಿಬ್ಬಂದಿಗೆ ತಿಳಿಸಲಾಗಿ ಆಸ್ಪತ್ರೆಯ ಸಿಬ್ಬಂದಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಐಸಿಯು ಘಟಕಕ್ಕೆ ಕೊಂಡೊಯ್ದರು. ಬಳಿಕ ಆಸ್ಪತ್ರೆ ಸಿಬ್ಬಂದಿಗಳು ಶಿವಕುಮಾರ್ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ ಎಂದು ನಮಗೆ ತಿಳಿಸಿದರು. ಆದರೆ ಪೂರ್ತಿ ಗುಣಮುಖರಾಗಿದ್ದ ನನ್ನ ಪತಿಗೆ ನಿಗದಿತ ಸಮಯಕ್ಕೆ ಔಷಧಿ ನೀಡದೇ ಇರುವುದು ಹಾಗೂ ಐಸಿಯುನಲ್ಲಿ ಹೆವಿ ಡೋಸ್ ಔಷಧಿಗಳನ್ನು ನೀಡಿರುವುದು ಕಾರಣವಾಗಿರಬಹುದು ಎಂಬ ಸಂಶಯವಿದ್ದು, ಈ ಸಂಬಂಧ ಡಿಜೆ ಆಸ್ಪತ್ರೆಯ ವಿರುದ್ಧ ದೂರು ದಾಖಲಿಸಿಕೊಂಡು ಸೂಕ್ತ ತನಿಖೆ ನಡೆಸಿ ನನ್ನ ಪತಿಯ ಸಾವಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಬನಶಂಕರಿ ಠಾಣೆಯಲ್ಲಿ ದೂರು ನೀಡಿದ್ದೇನೆ ಎಂದು ತಿಳಿಸಿದ್ದಾರೆ.
ಅಂತ.
ಸರ್, ನಮ್ಮ ಅಕ್ಕನ ಹಳೆಯ ಅವನು ಶಿವಕುಮಾರ್ ಅಂತ ಹೇಳ್ಬಿಟ್ಟು ಇಪ್ಪತ್ತೆಂಟು ವರ್ಷದ ಹುಡುಗ. ಅವರು ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ಡಿ ಜೆ ಹಾಸ್ಪಿಟಲ್ ಹತ್ತನೇ ತಾರೀಕು ಬಂದು ಚಿಕಿತ್ಸೆ ಅಂತ ಬರ್ತಾನೆ. ಆ ಚಿಕಿತ್ಸೆಗೆ ಬಂದಾಗ ಅದನ್ನ ಅಡ್ಮಿಟ್ ಮಾಡ್ಕೊಂತಾರೆ. ಅಡ್ಮಿಟ್ ಮಾಡ್ಕೊಂಡು ಆ ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ಹಾಸ್ಪಿಟಲ್ ಇರ್ತಾನೆ ನಮ್ಮ ಹುಡುಗ. ಆ ಟ್ರೀಟ್ಮೆಂಟ್ ಕೊಟ್ಟು ಶನಿವಾರ ಚೆನ್ನಾಗಿ ಓಡಾಡ್ಕೊಂಡಿದ್ದಾಗ ಶನಿವಾರ ಡಿಸ್ಚಾರ್ಜ್ ಮಾಡು ಅಂತ ಹೇಳ್ಬಿಟ್ಟು ನಾವೇ ಕೇಳ್ತೀವಿ, ಅದನ್ನ ಡಾಕ್ಟರ್ನ ಕೇಳ್ತೀವಿ. ಸುಮಂತ್ ಅಂತ ಡಾಕ್ಟರ್ ಅವ್ರು ಚಿಕಿತ್ಸೆ ಅಂತ ಹೇಳೋದು, ಚಿಕಿತ್ಸೆ ಮಾಡ್ತಾ ಇರೋದು, ಅವ್ರನ್ನ ಕೇಳ್ತೀವಿ ನಾವು. ಈ ತರ ಹತ್ತನೇ ತಾರೀಕು ಆ, ಇದು ಸರ್ ಹದಿಮೂರನೇ ತಾರೀಕು ಶನಿವಾರ ಕೇಳ್ತೀವಿ ಡಿಸ್ಚಾರ್ಜ್ ಮಾಡಿರ್ತೀವಿ. ಇಲ್ಲ ಬೇಡ, ಇನ್ನೂ ಒಂದಿನ ಇರ್ಬೇಕು ನೀವು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಆ ಸೋಮವಾರ ಸಂಜೆ ಡಿಸ್ಚಾರ್ಜ್ ಮಾಡ್ತೀವಿ, ನಿಮ್ದು ಏನಿದೆ ಹಣ ಎಲ್ಲ ಕಟ್ಕೊಡಿ ಅಂತ ಹೇಳ್ತೀವಿ. ಅದಕ್ಕೆ ನಾವು ಒಪ್ಕೊಂತೀವಿ. ಅದಾದ್ಮೇಲೆ ಹದಿನಾಲ್ಕನೇ ತಾರೀಕು ಅಂದ್ರೆ ನಿನ್ನೆ ಏನಾಗಿದೆ, ಬೆಳಿಗ್ಗೆ ನಾವು ಒಂದಷ್ಟು ಮೆಡಿಸಿನ್ ತಗೋತಾರೆ. ಆ ಮೆಡಿಸಿನ್ ನಾವು ಯಾವುದೇ ರೀತಿ ಆ, ತಗೊಂಡೋಗಿ ಕೊಡ್ತೀವಿ, ಯಾವುದೇ ರೀತಿ ಟ್ರೀಟ್ಮೆಂಟ್ ಇದು ಪೇಷಂಟ್ಗೆ ಕೊಟ್ಟಿರಲ್ಲ ನಾವು, ಕೊಡ್ತೀರ. ಆಮೇಲೆ ಮಧ್ಯಾಹ್ನ ಅವನಿಗೆ ವಾಮಿಟ್ ಆಗಿ ವಾಮಿಟ್ ಅಂತೇಳಿ ವಾಶ್ರೂಮ್ ಹೋಗ್ತಾರೆ. ವಾಶ್ರೂಮ್ ಹೋಗಿದ ತಕ್ಷಣ ಇದು ಗೊತ್ತಾಯ್ತು, ಇಟ್ಕೊಂತೀವಿ. ಇಟ್ಕೊಂಡು I C ರೂಮ್ಗೆ ಹೋಗ್ಬಿಟ್ಟು ಆ ಇವರು ಹೆವಿ ಡೋಸ್ ಕೊಟ್ಟು ಡೆತ್ ಆಗಿದ್ದಾನೆ ಅಂತ ನಮ್ಗೆ ಸಂಶಯ ಆಯ್ತದೆ. ಆಮೇಲೆ ಒಬ್ಬ ಯಾವುದೇ ಒಂದು ಪೇಷಂಟು ಹಾಸ್ಪಿಟಲ್ ದಾಖಲು ಆದ್ಮೇಲೆ ಗ್ಯಾಸ್ಟ್ರಿಕ್ ಅಂದ್ಮೇಲೆ ಇವ್ರು ಯಾವುದೇ ರೀತಿ ಒಂದು ಇ ಸಿ ಜಿ ಅನ್ನೋದು ಮಾಡ್ಬೇಕು. ಇವ್ರು ಇ ಸಿ ಜಿ ಅನ್ನೋದು ಯಾವ್ದು ಮಾಡಿಲ್ಲ ಸರ್. ಇವ್ರು ಹಾಸ್ಪಿಟಲ್ ಹೋದಾಗಿಂದ ಇ ಸಿ ಜಿ ಅನ್ನೋದು ಮಾಡಿಲ್ಲ. ನಾನು ಇ ಸಿ ಜಿ ಎಲ್ಲಿ ಅಂತ ಡಾಕ್ಟರ್ ಕ್ವಶನ್ ಮಾಡಿದಾಗ ಈ ಸತ್ತ ಮೇಲೆ ಎರಡೂವರೆ ಇ ಸಿ ಜಿ ಮಾಡಿರ್ತಾರೆ. ಚೆನ್ನಾಗಿರ್ತಿದ್ರು ಡಾಕ್ಟರ್ ನಿರ್ಲಕ್ಷ್ಯತನದಿಂದ ಒಂದು ಇಪ್ಪತ್ತೆಂಟು ವರ್ಷ ಹುಡುಗನ ಸಾಯಿ ಸಾಯಿಸಿದ್ದಾರೆ ಸರ್.
ಬರೀ ಫುಡ್ ಇನ್ಫೆಕ್ಷನ್ಗೆ ಅಂತ ಹೋಗಿದ್ದಕ್ಕೆ ಈ ತರ ಮಾಡಿದಾರೆ. ಹಾ, ಬಡವ್ರ ಮಕ್ಕಳು ಅಂದ್ರೆ ಏನ್ ಸರ್, ದುಡ್ಡುಗೋಸ್ಕರ ಬೆಲೆ ಇದೆಯಾ? ದುಡ್ಡೇನಾ ಅವ್ರಿಗೆ ಮುಖ್ಯ, ಮನುಷ್ಯ ಮುಖ್ಯ ಇಲ್ಲ. ನಾವೆಷ್ಟೋ ಹೊಟ್ಟೆ ಉರಿತಾ ಇದೆ ಸರ್, ಎರಡ್ ತಿಂಗಳಾಗಿದೆ ಮದುವೆ ಆಗಿ ಹುಡುಗಿಗೆ, ಇವತ್ತು ಈ ತರ ಅನ್ಯಾಯ ಮಾಡಿದ್ದಾರೆ. ನಮ್ಗೆ ಎಷ್ಟು ಹೊಟ್ಟೆ ಉರಿತಾ ಇದೆ. ಆ ನನ್ ಮಕ್ಳು ದುಡ್ಡುಗೋಸ್ಕರ ಈ ತರ ಬಡವ್ರ ಮಕ್ಕಳನ್ನೆಲ್ಲ ಈ ತರ ಜೀವ ತಿಂತಾ ಇದ್ದಾರೆ. ನಾವೇನ್ ಮಾಡ್ಬೇಕು ಸರ್? ನಮ್ಗೆ ನ್ಯಾಯ ಬೇಕು, ನ್ಯಾಯ ಕೊಡ್ಸಿ.
ಇದು ಸಂಬಂಧಪಟ್ಟಂಗೆ ಬನಶಂಕರಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲು
ಹೇಳಿದ್ರೆ ಅವರು ನಾವೇನ್ ಮಾಡ್ದೋ, ನಾವ್ ಯಾವ ಕಡೆ ಮಾಡ್ದೋ, ನಾವ್ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಲ್ಲ ಅಂತಾರೆ. ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಸರ್? ಬರೀ ಫುಡ್ ಇನ್ಫೆಕ್ಷನ್ಗೆ ಅವ್ರು ಈ ತರ ಮಾಡಿರ್ಬೇಕಾದ್ರೆ ಇನ್ ಬೇರೆ ಕಾಯಿಲೆ ಅಂತ ನಾವು ಹೋದಾಗ ಏನ್ ಮಾಡ್ತಾರೆ ಸರ್? ಅವ್ರು ನಮ್ಮನ್ನ ಏನ್ ಮಾಡಿ ಇದ್ ಮಾಡ್ತಾರೆ?
ಸಂಬಂಧಪಟ್ಟಂಗೆ ಬನಶಂಕರಿ ಪೊಲೀಸ್ ಸ್ಟೇಷನ್ ಅಲ್ಲಿ M D Ramesh M D Ramesh Sumanth ಆಮೇಲೆ ಶ್ರೀ- ಶ್ರೀನಿವಾಸನ್ ಅವ್ರ ಮೇಲೆ ದೂರು ದಾಖಲು ಮಾಡ್ತೀವಿ.
ಅವರು ಬೇಕಾಬಿಟ್ಟಿ ಪೊಲೀಸ್ ಸ್ಟೇಷನ್ ಅಲ್ಲೂ ಬೇಕಾಬಿಟ್ಟಿ ಇದ್ದಾರೆ.
ಈ ತರ ಹುಡುಗನ ಸಾವಿಗೆ ಇವರೇ ಕಾರಣ ಅಂತ ಹೇಳ್ಬಿಟ್ಟು ದೂರು ದಾಖಲಾಗುತ್ತೆ. ಆದ್ರೆ ಇವರು ಯಾರೋ ಯು ಡಿ ಆರ್ ಅಂತ ಹೇಳ್ಬಿಟ್ಟು ಮಾಡಿ ಕೈಗೆ ಒಂದು ಕೊಟ್ಟಿದ್ದಾರೆ ಸರ್.
ಅವ್ರು ಏನು ಮಾಡಲ್ಲ ಸರ್, ಎಲ್ಲ ಕೈವಾಡಗಳಿದೆ ಸರ್. ಇವ್ರದ್ದು ಎಲ್ಲರಿಗೂ ಕೈವಾಡ ಇದೆ, ಹಾಸ್ಪಿಟಲ್ ಕೈವಾಡ ಇದೆ. ಆ ನನ್ ಮಕ್ಳು ನಮ್ಮ ಹತ್ರ ಲಂಚಗಳು ಕಿತ್ಕೊಂಡ್ ಕಿತ್ಕೊಂಡು ಅವ್ರ ದೊಡ್ಡ ಮನೆ ಮಾಡ್ಕೊಳ್ತಾವ್ರೆ ಅಷ್ಟೇ. ನಾವು ಬಡವರು ಸಾಲ ಸೋಲ ಮಾಡಿ ನಾವ್ ಏನೋ ಬಟ್ಟಿಗೋ ಏನೋ ತಗೊಬಂದು ನಾವ್ ಕೊಡ್ತಾ ಇದೀವಿ ಸರ್. ಕಟ್ಟಿ ಇವ್ರು ಎದೆ ಮೇಲೆ ಹಾಕ್ತಾ ಇದೀವಿ, ಇವ್ರು ಚೆನ್ನಾಗಿ ತಿನ್ಕೊಂಡು ಉದ್ಧಾರ ಆಯ್ತಾ ಇದ್ದಾರೆ. ನಮ್ಮ ಮಕ್ಕಳು ನೋಡಿ ತರ ಮುಂಡೆಗಳು ಅಂತ ತರ ಅನ್ಯಾಯ ಆಗ್ತದೆ. ಇದಕ್ ನಮ್ಗೇನು ಯಾರು ನ್ಯಾಯ ಕೊಡ್ಸೋರೇ ಇಲ್ಲ. ಹಾ,
ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ ತಕ್ಷಣ ಏನ್ ಹೇಳಿದ್ರು ಸರ್ ಮೊದಲನೇ ದಿನ?
ಸರ್, ಹಾಸ್ಪಿಟಲ್ ಇದು ಈಗ ನೀವು ಅಡ್ಮಿಟ್ ಮಾಡ್ಬೇಕಾಗುತ್ತೆ, ಅಡ್ಮಿಟ್ ಮಾಡಿದ್ರೆ ನಾವೇನು ಚಿಕಿತ್ಸೆ ತಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್. ಅವಾಗ ಅಡ್ಮಿಟ್ ಮಾಡ್ತೀವಿ ಸರ್. ಅಡ್ಮಿಟ್ ಮಾಡಿ ಆ, ಈಗ ಹತ್ತನೇ ತಾರೀಕಿಂದ ಹದಿಮೂರನೇ ತಾರೀಕು ಮೆಡಿಸಿನ್ ಎಲ್ಲ ನೀಟಾಗಿ ಕೊಡ್ತಾರೆ ಸರ್. ಚೆನ್ನಾಗಿರ್ತಾನೆ, ಓಡಾಡ್ಕೊಂಡು ಚೆನ್ನಾಗಿದ್ದಾನೆ.
ಚೆನ್ನಾಗೆ ಒಂದೂವರೆಲ್ಲೂ ಚೆನ್ನಾಗೆ ಮಾತಾಡಿದಾನೆ ಸರ್. ನಿನ್ನೆ ಒಂದೂವರೆಲ್ಲೂ ಮಾತಾಡಿದಾನೆ.
ಡಿಸ್ಚಾರ್ಜ್ ಮಾಡಿ ಅಂತ ಹೇಳಿದಾಗ ಡಿಸ್ಚಾರ್ಜ್ ಮಾಡ್ಬಿಟ್ಟಿದ್ರು ಮಗ ಏನೋ ಉಳ್ಕೊಂಡ್ರು ಸರ್. ಡಿಸ್ಚಾರ್ಜ್ ಮಾಡಿರ್ಲಿಲ್ಲ.
ಒಂದೂವರೆಲ್ಲೂ ಮಾತಾಡಿ ಎರಡ್ ಗಂಟೆ ಎರಡೂವರೆ ಅಷ್ಟೊತ್ತಿಗೆ ಈ ತರ ಆಗಿದಾನಂತೆ.
ತುಂಬಾ ನಿರ್ಲಕ್ಷ್ಯತನ ಸರ್ ಅಲ್ಲಿ. ತುಂಬಾ ಹಾಸ್ಪಿಟಲ್ ತುಂಬಾ ನಿರ್ಲಕ್ಷ್ಯತನ, ಸುಮಾರಷ್ಟು ಜನ
ಒಂದು ಜವಾಬ್ದಾರಿ ಅನ್ನೋದೇ ಇಲ್ಲ. ಬರೀ ಇದು ಇದಕ್ ಬರ್ತಾರಲ್ಲ ಸರ್ ಟ್ರೈನಿಂಗ್, ಅವ್ರನ್ನ ಬಿಟ್ಬಿಡ್ತಾರೆ. ಇವ್ರು ಆರಾಮಾಗಿ ಎ ಸಿ ಕೆಳಗಡೆ ಕುತ್ಕೊಂಡು ಮಾಡ್ತಾ ಇರ್ತಾರೆ. ಟ್ರೈನಿಂಗ್ ಅವ್ರಿಗೆ ಏನ್ ಗೊತ್ತಿರುತ್ತೆ ಸರ್? ಹಾ, ಜೊತೆಲಿ ಟ್ರೈನಿಂಗ್ ಅವ್ರು ಬಂದಾಗ ನೀವು ದೊಡ್ಡ ಡಾಕ್ಟರ್ ಅನ್ನೋದು ಏನ್ ಸಿಗ್ತೀರ ಸರ್? ಅವರು ಬಂದು ಚೆಕ್ ಮಾಡಿಸ್ಬೇಕಲ್ಲ, ಈ ತರ ಮಾಡಿ ಹಿಂಗ್ ಮಾಡಿ ಅಂತ ಮಾಡ್ಬೇಕು. ಅದು ಬಿಟ್ಬಿಟ್ಟು ಈ ತರ ಎಲ್ಲ ಅವ್ರು ಎಲ್ಲೋ ಕೂತಿರೋದು, ಇವ್ರನ್ನ ಬಿಡ್ತಾರೆ, ಅವ್ರಿಗೇನ್ ಗೊತ್ತಾಗುತ್ತೆ ಯಾವ ಡೋಸ್ ಕೊಡ್ಬೇಕು, ಏನ್ ಮಾಡ್ಬೇಕು ಅಂತ ಏನ್ ಗೊತ್ತಿರುತ್ತೆ ಸರ್? ಏನು ಗೊತ್ತಿರಲ್ಲ. ಅನ್ಯಾಯ ಆಗ್ತಾ ಇರೋದು ಯಾರಿಗೆ? ನಮ್ಮಂತವ್ರಿಗೆ ಅನ್ಯಾಯ ಆಗ್ತಾ ಇರೋದು. ಅವ್ರಿಗೇನಿಲ್ಲ, ಅವ್ರು ಚೆನ್ನಾಗಿ ದುಡ್ಕೊಂಡು ಮಾಡ್ಕೊಳ್ತಾರೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಅನ್ಯಾಯ ಆರಾಮಾಗಿರ್ತಾರೆ. ಅವ್ರ ಮಕ್ಕಳು ಸಾಯೋ ತನಕ ತಿಂತಾರೆ ನಮ್ಮಂತವ್ರ ಹತ್ರ ಕುತ್ಕೊಂಡು. ನಾವು ಕಂಡೋರ್ ಮನೆ ಮುಸ್ರೆಗಳು ತೊಳೆದು ಇವ್ರ ಎದೆ ಮೇಲೆ ಹಿಂಗ್ ಮಾಡಿ.
ಈಗ ಒಟ್ಟಾರೆ ನಿಮ್ಮ ಏನು ಸರ್ ಆರೋಪ ಏನು ಸರ್ ಇವಾಗ?
ಈ ಈ ಹುಡುಗಿ ಸಾವಿಗೆ ನೇರ ಇವರೇ ಹೊಣೆಗಾರರಾಗಿರ್ತಾರೆ ಸರ್. ಯಾರು? ಎಂ ಡಿ ರಮೇಶ್, ಸುಮಂತು ಸುಮಂತು ಮತ್ತೆ ಇವರು ಶ್ರೀನಿವಾಸನ್ ಅವರು.
ಹಾ,
ಶ್ರೀನಿವಾಸನ್ ಅವ್ರು ನಿನ್ನೆ ಎಲ್ಲಿ ಇದು ಆ, ನಾವು ಕಂಪ್ಲೇಂಟ್ ಕೊಡ್ತೀವಿ ನೀವು ಸ್ಟೇಷನ್ ಅಲ್ಲಿ ಎಲ್ಲಿ ಇದು ಹಾಸ್ಪಿಟಲ್ ನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ಅಂದ್ರೆ ಕುತ್ಕೋರಿ, ಇದು ದೊಡ್ಡ ವ್ಯಕ್ತಿದು ಹಾಸ್ಪಿಟಲ್ ಅನ್ನೋದು ಬರುತ್ತೆ.
ವ್ಯಕ್ತಿ ಆದ್ರೆ ಏನ್ ಸರ್, ಯಾವ ವ್ಯಕ್ತಿ ಆದ್ರೇನು, ಯಾರು ಎಂ ಎಲ್ ಎ ಆದ್ರೇನು, ಎಂ ಪಿ ಆದ್ರೆ ಏನ್ ಸರ್ ಅದು?
ದಯವಿಟ್ಟು ದಯವಿಟ್ಟು ಈ ಹುಡುಗ ಆಗಿರೋ ತರ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು.
ಮನುಷ್ಯನ್ಗೊಂದ್ ಬೆಲೆ ಇಲ್ವಾ ಸರ್? ಎಂ ಎಲ್ ಎ ಆದ್ರೂ ಅಷ್ಟೇ, ಎಂ ಪಿ ಆದ್ರೂ ಅಷ್ಟೇ, ಅವ್ರ ಮನೆಗಳಲ್ಲಿ ಇದೇ ತರ ಆದ್ರೆ ಪರಿಸ್ಥಿತಿಗಳು
ದಯವಿಟ್ಟು ಇದನ್ನ ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಇದನ್ನ ಹಾಸ್ಪಿಟಲ್ ಕ್ಲೋಸ್ ಮಾಡ್ಬೇಕು ಅಂತ ಹೇಳಿ ನಮ್ಮ
ತುಂಬಾನೇ ಅನ್ಯಾಯ ಆಗ್ತಾ ಇದೆ ಸರ್ ಈ ಹಾಸ್ಪಿಟ್ಲ್ಗಳಲ್ಲಿ.
ಈ ತರ ಬೇರೆ ಯಾವ ಮಕ್ಕಳಿಗೂ ಆಗ್ಬಾರ್ದು ಸರ್.
ಆ ತುಂಬಾನೇ ಅನ್ಯಾಯ ಮಾಡ್ತಾ ಇದ್ದಾರೆ ಈ ತರ ಹಾಸ್ಪಿಟ್ಲ್ಗಳಲ್ಲಿ ಮಾತ್ರ. ತುಂಬಾ ಬಡವ್ರ ಮಕ್ಳು ಅನ್ನೋದೇ ಇಲ್ಲ ಸರ್, ಏನೂ ಇಲ್ಲ. ದುಡ್ಡು ದುಡ್ಡು ಒಂದ್ ಇದ್ಬಿಟ್ರೆ ಅವ್ರಿಗೆ ಸಾಕು.
ಲಕ್ಷ ಗಟ್ಟಲೆ ಸುರಿರಿ ಸಾಲಗಳು ಮಾಡಿ ಲಾಸ್ಟ್ಗೆ ಹಣ ಕೊಡ್ತಾರೆ ನಮ್ಗೆ, ತಗೊಂಡೋಗ್ರಿ ನೀವು ಹೆಣನ ತಗೊಂಡೋಗಿ ನೀವು ಮಣ್ ಮಾಡ್ಕೊಳ್ರಿ, ನಾವ್ ಆರಾಮಾಗಿರ್ತೀವಿ, ನಮ್ಮ ಹೆಂಡತಿ ಮಕ್ಳು ಚೆನ್ನಾಗ್ ತಿನ್ಕೊಂಡು ಚೆನ್ನಾಗಿರ್ತಾರೆ ಆರಾಮಾಗಿ ಅಂತ ಹೇಳ್ತಾರೆ ಸರ್.